Welcome back. J D S ಆರು ಕ್ಷೇತ್ರಗಳ ಪೈಕಿ ಒಂದು ಸ್ಥಾನದಲ್ಲಿ ಮಾತ್ರ ಗೆದ್ದಿದೆ. ಆ ಬಗ್ಗೆ kumaraswamy ಅವರು ಮಾತಾಡ್ತಾ ಇದ್ದಾರೆ, ನೋಡೋಣ.
ಸೋಲಿಸ್ತಕ್ಕಂಥ ಕುತಂತ್ರದ ರಾಜಕಾರಣ ನಡೀತು. ಅದು ಪುನಃ ಇಲ್ಲಿ ಪುನರಾವರ್ತನೆ ಆಗಿರ್ತಕ್ಕಂಥದ್ದನ್ನು ನೀವು ಗಮನಿಸಬಹುದು. ನಮ್ಮ ಒಟ್ಟು ಮತದಾರರಿದ್ದಂಥದ್ದು ಸುಮಾರು ಸಾವಿರದ ಒಂಬೈನೂರು ಮತದಾರರೇನಿದ್ರು ಮಂಡ್ಯ ಒಂದು ಜಿಲ್ಲೆಯಲ್ಲಿ ಬಿ ಜೆ ಪಿಯ ಸುಮಾರು ನಾನ್ನೂರೈವತ್ತು ಐನೂರು ಮತದಾರರೇನಿದ್ದರು, ಕಾಂಗ್ರೆಸ್ನ ಮತ ಇದ್ದಂಥದ್ದು ಸಾವಿರದ ನಾನ್ನೂರೈವತ್ತರಿಂದ ಸಾವಿರದ ಐನೂರು ಮತಗಳು. ಇಲ್ಲಿ ಎರಡು ಸಾವಿರಕ್ಕೆ ಅವ್ರು ಹೋಗಲಿಕ್ಕೆ ಕಾರಣ ಕೊನೆಯ ಎರಡು ದಿನಗಳಲ್ಲಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿಯ ಸ್ಥಳೀಯ ನಾಯಕರ ಒಪ್ಪಂದಗಳೇನಿದೆ. ಪಾಪ ಬಿ ಜೆ ಪಿ ಅಭ್ಯರ್ಥಿ ಸಾರ್ವತ್ರಿಕವಾಗಿ ಅವರ ಒಂದು ದುಃಖ ದುಮ್ಮಾನಗಳನ್ನು ಏನು ಹೇಳ್ಕೊಂಡಿದ್ದಾರೆ ಅಲ್ಲಿ ನಡೆದಂಥ ರಾಜಕೀಯ ಕುತಂತ್ರದ ಬಗ್ಗೆ. ಇಲ್ಲಿ ಯಾರು ಬೇಕಾದರೂ ಅರ್ಥ ಮಾಡ್ಕೋಬಹುದು. ಕಾಂಗ್ರೆಸ್ಸು ಬಿ ಜೆ ಪಿ ಇಬ್ಬರು ಸೇರಿ ಜೆ ಡಿ ಎಸ್ಗೆ ಮುಖಭಂಗ ಮಾಡಬೇಕು ಅಂತಕ್ಕಂಥದ್ದು ಏನು ಮಾಡಿದ್ದಾರೆ. ಮಂಡ್ಯದಲ್ಲಿ ಯಾವುದೇ ಕಾರಣಕ್ಕೂ ನಮಗೆ ಕಾಂಗ್ರೆಸ್ನಿಂದ ಮುಖಭಂಗ ಆಗಿಲ್ಲ. ಅಲ್ಲಿ ನಮ್ಮ ಮತದಾರರು ನಮಗೆ ಮತ ಕೊಟ್ಟಿದ್ದಾರೆ, ಅಲ್ಲೇನು ಬದಲಾವಣೆಗಳೇನಾಗಿಲ್ಲ. ಆದರೆ ಬಿ ಜೆ ಪಿಯ ಮತವನ್ನು ಪಡೆಯೋದ್ರ ಮುಖಾಂತರ ಲೋಕಸಭಾ ಚುನಾವಣೆಯ ಫಲಿತಾಂಶ ಏನಿತ್ತು ಅದನ್ನು ರಿಪೀಟ್ ಏನು ಮಾಡ್ಕೊಂಡಿದ್ದಾರೆ. ಕೋಲಾರಕ್ಕೆ ನಾವು ಹೋಗೋದಾದರೆ ಬಿ ಜೆ ಪಿಗೆ ಇದ್ದಂಥದ್ದು ಕೇವಲ ಐನೂರು ಮತಗಳು ಬಿ ಜೆ ಪಿ ಪಕ್ಷಕ್ಕೆ. ಅಲ್ಲಿ ಅವರು ಯಾವೊಂದು ಕಾಂಗ್ರೆಸ್ನ ಅಭ್ಯರ್ಥಿಯನ್ನು ಸೋಲಿಸ್ತಕ್ಕಂಥದ್ದಕ್ಕೆ ಬಿ ಜೆ ಪಿಯನ್ನು ಗೆಲ್ಲಿಸ್ಲಿಕ್ಕೆ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಕೆಲವು ನಾಯಕರುಗಳೇನೋ ಅವತ್ತು ಯಶಸ್ವಿ ಆಗಿದ್ದರು. ಅದೇ ಕಾಂಗ್ರೆಸ್ನ ನಾಯಕರು ಮತ್ತು ಬಿ ಜೆ ಪಿಯ ಲೋಕಸಭಾ ಸದಸ್ಯರು ಅವರಿಬ್ಬರು ಜೊತೆಗೂಡಿ ಏನೋ ಒಂದು ಬಿ ಜೆ ಪಿಯಿಂದ ಅಭ್ಯರ್ಥಿಯನ್ನು ಹಾಕಿ ಯಾವ ಕಾಂಗ್ರೆಸ್ನ ಅಸಮಾಧಾನಿತ ಮತದಾರರೇನಿದ್ರು ಆ ಲೋಕಸಭಾ ಚುನಾವಣೆಯಲ್ಲಿ ಮಾಡಿದಂಥ ಆ ಗುಂಪುಗಾರಿಕೆ, ಅದಕ್ಕೆ ಎಲ್ಲಿ ಜೆ ಡಿ ಎಸ್ ಪರವಾಗಿ ಮತವನ್ನು ಕೊಡ್ತಾರೋ ಅಂತ ಹೇಳಿ ಬಿ ಜೆ ಪಿಯಿಂದ ಒಂದು ಅಭ್ಯರ್ಥಿಯನ್ನು ನಿಲ್ಲಿಸಿ ಎಲ್ಲ ರೀತಿಯ ಒಂದು ಜೆ ಡಿ ಎಸ್ಗೆ ಮತ ಬರದೇ ಇರತಕ್ಕಂಥದ್ದನ್ನ ಒಂದು ಹಿನ್ನೆಲೆ ಗಮನಿಸಬಹುದು. ನಮಗೆ ಇದ್ದಂಥ ಮತ ಸಾವಿರದ ನಾನ್ನೂರು ಮತಗಳು ಕೋಲಾರದಲ್ಲಿ, ಸಾವಿರದ ನಾನ್ನೂರು ಮತಗಳು ನಮ್ಮ ಪಕ್ಷಕ್ಕೆ ಬಂದಿದೆ. ಅಲ್ಲಿ ಯಾವ ಅಸಮಾಧಾನಿತ ಈ ಒಂದು ಗುಂಪೇನಿತ್ತು ಕಾಂಗ್ರೆಸ್ನ ಅಸಮಾಧಾನಿತ ಶ ಒಂದು ನಾಯಕರ ಗುಂಪು, ಆ ಮತವನ್ನ ಬಿ ಜೆ ಪಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದ್ರಿಂದ ಕಾಂಗ್ರೆಸ್ ಜೆ ಡಿ ಎಸ್ನ ಗೆಲ್ಲಿಸಲಿಕ್ಕೆ ಸಾಧ್ಯ ಆಗಬಾರದು ಅಂತಕ್ಕಂಥದ್ದಕ್ಕೆ ಮತ್ತೆ ಅಲ್ಲಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ನಾಯಕರುಗಳು ಅಲ್ಲಿ ನಡೆಸಿರ್ತಕ್ಕಂಥ ಒಂದು ರಾಜಕೀಯದ ಒಪ್ಪಂದಗಳಿದು. ಇದು ಯಾರು ಬೇಕಾದರೂ ಚರ್ಚೆ ಮಾಡಬಹುದು, ಅರ್ಥೈಸಬಹುದು. ಇಲ್ಲಿ ಕಾಂಗ್ರೆಸ್ನ ನಾಯಕರು ಪದೇ ಪದೇ ಜೆ ಡಿ ಎಸ್ ಪಕ್ಷದ ಬಗ್ಗೆ ಮಾತನಾಡ್ತಕ್ಕಂಥದ್ದೇನಿದೆ, ಯಾವ ಸಿದ್ಧ ಹಸ್ರು ಅಂತಕ್ಕಂಥದ್ದನ್ನು ನಾನು ಪದೇ ಪದೇ ಹೇಳ್ತೀನಿ. ಅವರ ಒಂದು ರಾಜಕಾರಣದ ಬಗ್ಗೆ ಸಿದ್ಧ ಹಸ್ತದ ಮುಖಾಂತರ ಮೈತ್ರಿ ಸರ್ಕಾರವನ್ನು ಕೆಡವತಕ್ಕಂಥದ್ರಲ್ಲಿ ಬಿ ಜೆ ಪಿಗೆ ಒಳಸಂಚು ಮಾಡ್ಕೊಂಡು ಒಪ್ಪಂದ ಮಾಡ್ಕೊಂಡಂಥ ಸಿದ್ಧ ಹಸ್ತರು ಈ ಚುನಾವಣೆಯಲ್ಲೂ ಎಷ್ಟು ಮಟ್ಟಿಗೆ ಸಿದ್ಧ ಹಸ್ತರು ಅಂತಕ್ಕಂಥದ್ದನ್ನು ಬಿ ಜೆ ಪಿಯ ಸ್ಥಳೀಯ ನಾಯಕರ ಜೊತೆ ಹೊಂದಾಣಿಕೆಯನ್ನು ಮಾಡ್ಕೊಳ್ಳೋದ್ರ ಮುಖಾಂತರ ಈ ಒಂದು ಚುನಾವಣೆಯಲ್ಲಿ ಜೆ ಡಿ ಎಸ್ಗೆ ಮುಖಭಂಗ ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ಹೇಳ್ಬೋದು ಅವರು. ಆದರೆ ನಮ್ಮ ಈ ಆರು ಕ್ಷೇತ್ರಗಳಲ್ಲಿ ನಮ್ಮ ಮತ ಏನಿದೆ ಆ ಮತದಲ್ಲಿ ಎಲ್ಲೂ ಕಡಿಮೆ ಆಗಿಲ್ಲ. ಎಲ್ಲ ಆರು ಕ್ಷೇತ್ರದಲ್ಲೂ ನಮ್ಮ ಒರಿಜಿನಲ್ ಮತದಾರರೇನಿದ್ದಾರೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲದೆ ನಮ್ಮ ಪಕ್ಷಕ್ಕೆ ಮತ ಬಂದಿದೆ. ಆದರೆ ಬಿ ಜೆ ಪಿ ಮತ್ತು ಕಾಂಗ್ರೆಸ್ನ ಅವರ ಒಳ ಒಪ್ಪಂದದ ರಾಜಕಾರಣದಿಂದ ಇವತ್ತು ನಮಗೆ ಹಿನ್ನಡೆ ಆಗಿರ್ತಕ್ಕಂಥದ್ದೇನಿದೆ, ನಾನು ಮೊದಲಿಂದಲೂ ಹೇಳಿದ್ದೇನೆ, ನಮ್ಮ ಗುರಿ ಇರ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತ್ಮೂರು. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಗೆ ಪಕ್ಷವನ್ನು ನಾವು ಯಾವ ರೀತಿ ಸಂಘಟನೆ ಮಾಡಬೇಕು, ಜನರ ವಿಶ್ವಾಸವನ್ನು ಗಳಿಸಬೇಕು ಅನ್ನೋದ್ರ ಬಗ್ಗೆ ನಾನು ಈಗಾಗಲೇ ಹಲವಾರು ಬಾರಿ ಏನು ಹೇಳಿದ್ದೇನೆ, ಈಗಲೂ ಅದನ್ನೇ ಪುನರುಚ್ಚಾರ ಮಾಡ್ತೇನೆ. ಈ ಒಂದು ಚುನಾವಣೆಯಿಂದ ನಮ್ಮ ಪಕ್ಷವನ್ನು ಏನೋ ಮುಳುಗಿಸ್ಬಿಡ್ತೀವಿ ಅಂತ ಎರಡೂ ರಾಷ್ಟ್ರೀಯ ಪಕ್ಷಗಳು ತಿಳ್ಕೊಂಡಿದ್ರೆ ಅದು ಸಾಧ್ಯ ಇಲ್ಲ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಈಗ ಮುಖ್ಯವಾಗಿ Congress ಮತ್ತು ಬಿ ಜೆ ಪಿಯವರು ಆರೋಪ.